ಅವರು ಒಳ್ಳೆಯ ವಕೀಲರು, ಅವ್ರ ಮೇಲೆ ದುಷ್ಕರ್ಮಿಗಳು ಒಂದು ಹಲ್ಲೆಯನ್ನು ಮಾಡಿದ್ದಾರೆ. ಇದನ್ನು ಖಂಡಿಸಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಕೀಲರು, ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ವಕೀಲರ ಸಂಘದ ವತಿಯಿಂದ ನಾವು ಮೌನ ಮೆರವಣಿಗೆಯನ್ನು ಮಾಡಿ ಈ ರೀತಿ ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀವಿ. ನಾವು ಸಂಬಂಧಪಟ್ಟ ಮೇ ಇವರು ನ್ಯಾಯಾಧೀಶರಲ್ಲಿ ಅಥವಾ ಸರ್ಕಾರದ ಗವರ್ನರಲ್ಲಿ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ನಮ್ಮ ಸದಾಶಿವರೆಡ್ಡಿ ಮೇಲೆ ಹಲ್ಲೆಯಾಗಿದೆ, ವಕೀಲರಿಗೆ ರಕ್ಷಣೆ ಇಲ್ಲ. ವಕೀಲರಿಗೆ ರಕ್ಷಣೆ ಕೊಡುವಂಥ ಒಂದು ಕಾನೂನನ್ನ ಅದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಾಡಬೇಕು ಮತ್ತು ಈ ಕೃತ್ಯವನ್ನು ಖಂಡಿಸ್ತೇವೆ. ಯಾರು ನಮ್ಮ ಸದಾಶಿವರೆಡ್ಡಿ ಅವರ ಮೇಲೆ ಒಂದು ದುಷ್ಕರ್ಮಿಗಳು ಒಂದು ಅಟ್ಯಾಕ್ ಮಾಡಿದರೆ ಅವ್ರ ಮೇಲೆ ಉಗ್ರವಾದ ಒಂದು ಇದು ಕಠಿಣವನ್ನ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆಯನ್ನು ಆಗುವಂಥ ಒಂದು ಕ್ರಮವನ್ನ ಸಂಬಂಧಪಟ್ಟ ಪೊಲೀಸ್ನವರು ಮತ್ತೆ ಅಧಿಕಾರಿಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ವಕೀಲರ ಸಂಘದ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್ಕಾರ
ವಕೀಲರ ಸಂಘದಿಂದ ಇವತ್ತು ನಾವು ಮೌನ ಮೆರವಣಿಗೆಯನ್ನ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮ ಹೈಕೋರ್ಟಿನ ಹಿರಿಯ ವಕೀಲರಾದಂತಹ ಮತ್ತು ಬಾರ್ ಕೌನ್ಸಿಲ್ ಅಧ್ಯಕ್ಷರಾಗಿದ್ದಂತಹ ಎರಡು ಸಲ ಸದಾಶಿವ ರೆಡ್ಡಿವರೆಗೂ, ಈಗ ಹಾಲಿ ಆಲ್ ಇಂಡಿಯಾ ಬಾರ್ ಕೌನ್ಸಿಲ್ ಸದಸ್ಯರಾಗಿರ್ತಕ್ಕಂಥ ಸದಾಶಿವ ರೆಡ್ಡಿಯವರ ಮೇಲೇ ಅದು ಏನು ಅವರ ಆಫೀಸಲ್ಲಿ ನುಗ್ಗಿ ಹಲ್ಲೆ ಮಾಡಿರೋದನ್ನು ನಾವು ಖಂಡಿಸೋದಕ್ಕೆ ಇವತ್ತು ನಾವು ಈ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಒಬ್ಬ ಹಿರಿಯ ವಕೀಲರ ಮೇಲೆ, ಹೈಕೋರ್ಟಿನ ಹಿರಿಯ ಸೀನಿಯರ್ ಡೆಸಿಗ್ನೇಟೆಡ್ ಸೀನಿಯರ್ ಅಡ್ವೊಕೇಟ್ ಮೇಲೆ ಆಫೀಸಲ್ಲಿ ನುಗ್ಗಿ ಗಲಾಟೆ ಮಾಡಿದರೆ ಇನ್ನು ವಕೀಲರಿಗೆ ರಕ್ಷಣೆ ಏನಿದೆ? ಪ್ರೊಟೆಕ್ಷನ್ ಆಫ್ ಅಡ್ವೊಕೇಟ್ಸ್ ಆಕ್ಟ್ ಇದೆ, ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಆದರೂ ಕೂಡ ಇದನ್ನು ಕಠಿಣವಾಗಿ ಜಾರಿ ಆಗಿಲ್ಲ. ಇದನ್ನು ಇನ್ನೂ ಕಠಿಣವಾಗಿ ಜಾರಿ ಮಾಡಬೇಕು. ಇಂಥ ಅಟ್ಯಾಕ್ ಮಾಡಿರೋರನ್ನ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳ್ತಾ ನಾವು ಇವತ್ತು ನಮ್ಮ ವಕೀಲರ ರಕ್ಷಣೆಗೋಸ್ಕರ ಸರ್ಕಾರ ಇನ್ನ ಹೆಚ್ಚಿನ ಕ್ರಮ ತೆಗೆದುಕೊಂಡು ಕಾನೂನನ್ನ ಜಾರಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಹಮ್ಮದ್ ದಾವೂದ್.
ನಾರಾಯಣ ಸ್ವಾಮಿ, ಚಿಕ್ಕಬಳ್ಳಾಪುರ ವಕೀಲರು.
ಶ್ರೀಯುತ why are Sadashiva Reddy ಅವರು, ಅವರ ವ್ಯಕ್ತಿತ್ವ ಎಂಥ ವ್ಯಕ್ತಿತ್ವ ಅಂತಂದ್ರೆ, ನಮ್ಮ ಚಿಕ್ಕಬಳ್ಳಾಪುರ ವಕೀಲರ ಸಂಘಕ್ಕೆ ಇಡೀ ಜಿಲ್ಲೆಗಿಂತ ಎಲ್ರಿಗಿಂತ ಹೆಚ್ಚಾಗಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ನಮಗೆ ಅನುದಾನ ತಂದು ಕೊಟ್ಟಿದ್ರು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ. ಆಮೇಲೆ ನಮ್ಮ ಎಲ್ಲ ವಕೀಲರ ಸಂಘದ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರು ಸಹಕಾರ ನೀಡ್ತಾ ಬರ್ತಾ ಇದ್ರು. ಅದೇ ರೀತಿನೇ ಅವರು ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡದನ್ನ ನೋಡಿ ಸಹಿಸಲಾರದೆ ಯಾರೋ ದುಷ್ಕರ್ಮಿಗಳು ಅವರನ್ನ ಉಪಯೋಗಿಸ್ಕೊಂಡು ಅವರ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಅಕ್ಷಮ್ಯ ಅಪರಾಧ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಂಟೂವರೆಗೆ ಅವ್ರ ಆಫೀಸಲ್ಲಿ, ಅದು ಅವರೊಬ್ಬರೇ ಇದ್ದಾಗ ಆಗಿರೋದು. ಆದರೆ ಅದು ಉದ್ದೇಶಪೂರ್ವಕವಾಗಿ ಬಂದು ಲಾಯರ್ಗಳನ್ನ ಅಟ್ಯಾಕ್ ಮಾಡಿದ್ದಾರೆ. ಅದು ನಮ್ಮ ಸದಾಶಿವ ರೆಡ್ಡಿ, ನಮ್ಮ ಅದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಂಥವ್ರಿಗೆ ಆದರೆ ನಮ್ಮಂಥವ್ರಿಗೆ ಏನಾಗ್ಬೋದು ಅನ್ನೋದಕ್ಕೆ ಕಾನೂನು ಮರ ಇದು ಎಚ್ಚರಿಕೆ ಎತ್ತಿ ಕಾನೂನಲ್ಲಿ ಒಂದು ಕಾನೂನು ರಕ್ಷಣೆ ಕೊಡಬೇಕು ಅಂತೇಳಿ ಗೌರವ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಇತರೆ ಅವ್ರಿಗೆ ತಾವು ತಿಳಿಸಬೇಕು ಅಂತ ತಮ್ಮಲ್ಲಿ.